ಅಯ್ಯೋ ಇಲ್ಲ ಕಣಮ್ಮ, ಒಂದು ಗಂಡನೂ ಒಪ್ತಲ್ವಂತ ಹುಡುಗಿ, ಪುಣ್ಯಾತ್ಕಿತಿ ತಾಯಿ. ಚಿಕ್ಕ ಹುಡುಗಿಗೆ ಎಲ್ಲಿ ಮಾಡ್ತಾರೆ? ದೊಡ್ಡ ಹುಡುಗಿ ಬಿಟ್ಟು ಯಾರು ಚಿಕ್ಕ ಹುಡುಗಿ ಮದುವೆ ಮಾಡೋಕ್ಕಾಗುತ್ತೆ? ಏನು ಅಂದ್ಕೊಂತಾರೆ ಜನ, ಅಕ್ಕಪಕ್ಕ ಜನ ಏನಂತಾರೆ? ಹಾಂ, ದೊಡ್ಡವಳು ಅಯ್ಯೋ ಯಾರನ್ನಾರು ಲವ್ ಮಾಡ್ಕೊಂಡವಳು, ಏನು ಮಾಡ್ಕೊಂಡವಳು, ಎಂತ ಮಾಡ್ಕೊಂಡವಳು, ಅದಕ್ಕೆ ಚಿಕ್ಕ ಹುಡುಗಿ ಮದುವೆ ಮಾಡಿದ್ದಾರೆ ಅಂತ ಹೇಳಲ್ವಾ? ಆ ಚಿಕ್ಕದು ಅದು ಒಪ್ತಲ್ವಂತೆ, ನಮ್ಮ ಅಕ್ಕನ ಮದುವೆ ಆಗೋರ್ಗೂ ನಾನು ಆಗಲ್ಲ ಅಂತ ಆ ಹುಡುಗಿ ಅಂತ ಐತಂತೆ. ಈ ಹುಡುಗಿ ಯಾ ಗಂಡು ನೋಡ್ರು ನನಗೆ ಮದುವೆ ಇಷ್ಟ ಇಲ್ಲ, ನನಗೆ ಮದುವೆ ಇಷ್ಟ ಇಲ್ಲ, ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಂತೆ. ಅಯ್ಯೋ ಸುಮ್ಮನಿರ್ರಿ, ಅವೆಲ್ಲ ಸುಳ್ಳು ಕಣಮ್ಮ. ನಾನು ಹೇಳ್ದೆ ಅವ್ರ ಹೋಗಿ ನೋಡು, ಯಾರನ್ನಾರ ಲವ್ ಗಿವ್ ಮಾಡ್ಯಾಳೋ ಏನು ಅಂತ ಕುಂಡ್ರಿಸ್ಕೊಂಡು ನಿಧಾನಕ್ಕೆ ಕೇಳಿ ನೋಡು ಅಂದೆ. ಅದಕ್ಕೆ ಅವ್ರ ಅವ್ವ ಏನಂದ್ಲು ಗೊತ್ತಾ? ಅಯ್ಯೋ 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 ನನ್ನ ಮಕ್ಕಳು ಅಂತವಲ್ಲ ಕಣಮ್ಮ, ನೀನೇನಮ್ಮ ಇಂಥದ್ದು ಹೇಳ್ಬಿಟ್ಟೆ ನನ್ನ ಮಗಳ ಮೇಲೆ ಅಂತ ಹೇಳ್ತಾಳೆ. ನಾನು ಒಳ್ಳೇದೇ ಹೇಳಿದ್ನಪ್ಪ. ಬರೋ ಗಂಡೆಲ್ಲ ಜರಿತಾ ಇದ್ರೆ ಮತ್ತು ನಮ್ಮಂಥವ್ರನ್ನೇನು ತಿಳ್ಕೊಂತಾರೆ? ಲವ್ ಗಿವ್ ಮಾಡಿದ್ರೆ ಹೇಳ್ಬಿಡ್ಬೇಕು, ಏನೋ ಅವ್ರಿಷ್ಟ, ಅವರು ಹೋಗಿ ನೋಡ್ತಾರೆ ಮಾಡ್ತಾರೆ, ಅತ್ಲಾಗ ಮದುವೆ ಮಾಡಿ ಕಳಿಸ್ತಾರೆ. ಇನ್ನೇನು ಮಾಡೋಕ್ಕಾಗುತ್ತೆ? ಲವ್ ಮಾಡಿದರೆ ಬಿಡೋಕ್ಕಾಗುತ್ತಾ? ಅಯ್ಯೋ ಏನೂ ಮಾಡಂಗಿಲ್ಲ ಕಣಮ್ಮ, ಇವಾಗೆಲ್ಲ ಒಂಥರ ಅದೇ ಆಗೋಗ್ಬಿಟ್ಟೈತಿ. ಲವ್ ಮಾಡೋದು ಮದುವೆ ಆಗೋದು, ಲವ್ ಮಾಡೋದು ಮದುವೆ ಆಗೋದು. ಹಾಂ, ಅಯ್ಯೋ ಚಿಕ್ಕ ಹುಡುಗಿನ ಒಪ್ಕೊಂತವ್ರೆ, ಈಗ ದೊಡ್ಡ ಹುಡುಗಿ ಮದುವೆ ಆಗ್ದಲ್ಲ ಚಿಕ್ಕ ಹುಡುಗಿನ ಹೆಂಗ್ ಮದುವೆ ಮಾಡೋಕ್ಕಾಗುತ್ತೆ? ಹ್ಞೂ ಹ್ಞೂ ಕಣಮ್ಮ, ದೊಡ್ಡ ಹುಡುಗಿನ ಒಪ್ಕೊಂತಿದಾರೆ, ಇವಳು ಒಪ್ಕೊಂತಿಲ್ವಲ್ಲ. ಅದಕ್ಕೆ ಅವ್ರವ್ವ ಬಂದು ಅಂತ ಕೇಳಿದ್ಲು. ನಾನು ನಾನೇ ಕೇಳ್ತೀನಿ ಒಂದು ಮಾತಾ, ನೀನು ನಿಮ್ಮ ಅವ್ವಾಗಿದೀಯಾ, ಕೇಳಿದ್ರೆ ಅವಳು ಏನಾರು ಮುಜುಗರ ಪಟ್ಕೊಂತಾಳೇನೋ, ನಾನೇ ಕೇಳ್ತೀನಿ, ಸುಮ್ಮನಿರೋ ನೀ ಸಮಾಧಾನವಾಗಿ ಅಂತ ಹೇಳ್ದೆ. ಅವಳು ಅಯ್ಯೋ ನೋಡು ಒಂದು ಮಾತು ಕೇಳಿ ನೋಡು ನೋಡೋಣ ಅಂತ ಹೇಳಿದ್ಲು. ಅದಕ್ಕೆ ನಾನು ನೈಸ್ ಮಾಡಿ ಕರ್ಕೊಂಬಂದೆ ಮನೆಗೆ. ಕರ್ಕೊಂಬಂದ್ಬಿಟ್ಟು ಕೇಳಿದೆ, ಏನವ್ವ ಯಾರನ್ನಾರು ಲವ್ ಮಾಡಿದ್ರೆ ನನಗೆ ಹೇಳು, ನಿಮ್ಮ ಅಪ್ಪ ನಿಮ್ಮವ್ವನ ಹತ್ರ ನಾನು ಹೇಳ್ಬಿಟ್ಟು ಏನಾದ್ರು ಮುಂದೆ ನೋಡೋಣ ಅಂತ ಹೇಳ್ದೆ. ಇಲ್ಲ ಕಣ ಆಂಟಿ, ಇಲ್ಲ ಕಣ ಆಂಟಿ, ನಾನು ಮಾತ್ರ ಯಾರನ್ನೂ ಲವ್ ಮಾಡಿಲ್ಲ ಕಣ ಆಂಟಿ ಅಂದ್ಲು. ಹಂಗಾರು ಕೇಳಿದೆ ನಾನು ಬಲವಂತವಾಗಿ, ಅವ್ರ ಹತ್ರ ಹೇಳಲ್ಲ ನನ್ನ ಹತ್ರ ಹೇಳು ಅಂತ. ಪುಣ್ಯಾತ್ಕಿತಿ ಬಾಯೇ ಬಿಡ್ಲಿಲ್ಲ. ಆಮೇಲೆ ನಾನು ಏನೇನೋ ಮಾಡಿ ಸರ್ಕಸ್ ಮಾಡಿ ಬಾಯಿ ಬಿಡಿಸ್ದೆ ನೋಡ್ರಿ. ಹಾಂ, ಲವ್ ಮಾಡಿರೋದು ನೋಡಿ. ಇಂಥ ಹುಡುಗಿಯರು ನೋಡಿ ಲವ್ ಮಾಡ್ತೀರಾ, ಮಾಡಿಬಿಟ್ರೆ ಧೈರ್ಯವಾಗಿ ಅಪ್ಪ ಅವನ ಹತ್ರ ಹೇಳ್ಕೊಂಬಿಡ್ರಿ. ಅಪ್ಪ ಅವನ ಹತ್ರ ಹೇಳ್ಕೊಂಡ್ರಿ ಏನೋ ಒಂದು ಮಾಡ್ತಾರೆ, ಅವೆಲ್ಲ ಮಾಮೂಲಿ. ಇವಾಗ ಏನು ಮಾಡೋಕ್ಕಲ್ಲ. ನೀವು ಈಗ ಎಷ್ಟು ಹೆದರ್ಕೊಂತೀರ ಅಪ್ಪ ಅವಂಗೆ ಹೇಳಕ್ಕೆ. ಮದುವೆ ಆಗತ್ ನೀವು ಲವ್ ಮಾಡ್ತೀರಲ್ಲವ, ಲವ್ ಮಾಡ್ತೀರ ಮುಂಚೆನೇ ಆ ಭಯ ನಿಮಗಿರ್ಬೇಕು. ನಮ್ಮವ್ವ ನಮ್ಮವ್ವ ಒಪ್ಪಲ್ಲ, ನಾವು ಲವ್ ಮಾಡೋದು ಇದಕ್ಕೆ ಹೋಗ್ಬಾರ್ದು, ನಮ್ಮ ಅಪ್ಪ ನಮ್ಮವ್ವ ತೋರಿಸಿದ ಹುಡುಗನ್ನ ಮದುವೆ ಮಾಡ್ಕೋಬೇಕು ಅಂತ ಫಿಕ್ಸ್ ಆಗ್ಬಿಡ್ಬೇಕು. ಇಲ್ಲಾಂದ್ರೆ ಧೈರ್ಯವಾಗಿ ಹೇಳ್ಬಿಡ್ಬೇಕು.
ಈಗ ಕಿರ ಹುಡುಗಿ ಯಾರ ಮದುವೆ ಮಾಡ್ತಾರ ಹಿಂಗೈತೆ ಅಂದರೆ? ಅದಕ್ಕೆ ಅತ್ಲಾಗ ಆಮೇಲೆ ಹೋಗಿ ಅವ್ರ ಅವ್ವನ ಹತ್ರ ಹೇಳ್ದೆ. ಅವ್ರವ್ವ ಒಳ್ಳೆ ಕೆಲಸ ಮಾಡಿದೆ ಕಣವ್ವ ಅಂತ ಹೇಳ್ಬಿಟ್ಟು ಅವ್ರೇನು ಗಲಾಟೆ ಗದ್ದಲ ಏನೂ ಮಾಡಲಿಲ್ಲ. ಹೋಗಿ ಎಲ್ಲ ಮಾಡಿ ಮುಂದೆ ನಿಂತ್ಕೊಂಡು ಮದುವೆ ಮಾಡಿ ಕೊಟ್ಟರು. ಹಂಗೆ ಹೇಳ್ಕೋಬೇಕು. ಇವೇನು ಮಾಡ್ತಾವೆ ಗೊತ್ತಾ? ಒಳನೊಳಗೆ ಒಳನೊಳಗೆ ಇಟ್ಕೊಂಬಿಡ್ತವೆ. ಅಪ್ಪ ಅವ್ನ ಮರ್ಯಾದೆ ತಿನ್ನ. ಅಯ್ಯೋ ಇಡ್ರಿ, ಕಾಫಿ ಕುಡಿಬೇಕು.